ಆಗಿದೆ ಅಂತ ಹೇಳ್ತಾರೆ.
ಹೈಕಮಾಂಡ್ಗೆ ಒಂದು ಸ್ಪಷ್ಟ ಸಂದೇಶವನ್ನು ಕೊಟ್ಟು ಬಿಡ್ಲಿ, ಇವರೇ ಮುಂದುವರಿತಾರ ಅಥವಾ ಬದಲಾಗ್ತಾರ ಅನ್ನೋದನ್ನ ಸ್ಪಷ್ಟ ಸಂದೇಶ ಕೊಡ್ಲಿ ಅಂತ ಹೇಳಿ.
ಈಗ ಸದ್ಯಕ್ಕೆ ನಾನೇನಂದ್ರೆ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಖಾಲಿ ಇಲ್ಲ.
ಅದು ಯಾವಾಗ ಯಾವಾಗೂ ಖಾಲಿ
ಯಾವ ಚರ್ಚೆ ಖಾಲಿ 28ರಲ್ಲಿ ಖಾಲಿ ಆಗಂಗಿಲ್ಲ ಅದು.
ಅಲ್ಲ.
ಅದು ಅದ್ರಲ್ಲಿ ಟಗರ್ ಕೂತಿರೋದು, ಅದ್ರಲ್ಲಿ ಯಾರು ಕೂತಿರೋದು? ಟಗರ್ ಕೂತಿರೋದು ಅದು.
ರಾಜ್ಯದಲ್ಲಿ ಮುಸ್ಲಿಂ ಶಾಸಕರ ಸಂಖ್ಯೆ ಯಾಕೆ ಕಡಿಮೆ ಆಯ್ತು? ರಾಜ್ಯದಲ್ಲಿ ಮುಸ್ಲಿಂ ಶಾಸಕರ ಸಂಖ್ಯೆ ಯಾಕೆ ಕಡಿಮೆ ಆಯ್ತು?
ಹೇಳ್ತೀನಿ ಆಮೇಲೆ.
ಇಲ್ಲ, ಅದಕ್ಕೆ ಚೆನ್ನಾಗಿ ಗೊತ್ತೈತಿ ಬಸವಣ್ಣ, you know very well.
ಬೇರೆ.
ಸರ್, ಬೆಳಗಾವಿಯಲ್ಲಿ 400 ಕೋಟಿ ಆಯ್ತಲ್ಲ ಸರ್, ಅದು ಬಿಜೆಪಿ ಅವರು.
ಕಾಂಗ್ರೆಸ್ನವರು ಅಂತ ಹೇಳ್ತಾರೆ ಸರ್ ನಾನು.
ಯಾರು? ಇಲ್ಲ, ಪೊಲೀಸರು ತನಿಖೆ ಮಾಡ್ತಾರೆ.
ಕಾಂಗ್ರೆಸ್.
ಯಾರ ದುಡ್ಡು ಅಂತ ಅದು ನಾನು ಬಿಜೆಪಿ ಅವರು ಕಾಂಗ್ರೆಸ್ ದುಡ್ಡು ಅಂತಾರೆ, ನಾವು ಕಾಂಗ್ರೆಸ್ ಬಿಜೆಪಿ ದುಡ್ಡು ಅಂದ್ರೆ ತನಿಖೆ ನಡೀತಾ ಇದೆ. ತನಿಖೆ ನಡೀತಾ ಸತ್ಯ ಆಚೆ ಬರ್ತದಿಲ್ಲ, ಯಾರು ಸಹ ಗೊತ್ತಾಗ್ತದೆ, ಸತ್ಯ ಆಚೆ ಬರ್ತದೆ.
ಚುನಾವಣೆಗೆ ಏನೋ ಕಳಿಸ್ಕೊಟ್ಟಿದ್ರು ಅಂತ.
ಯಾವ ಚುನಾವಣೆ? ಯಾವ ಚುನಾವಣೆ?
ಮಹಾರಾಷ್ಟ್ರ ಚುನಾವಣೆ.
ಯಾವ ಮಹಾರಾಷ್ಟ್ರ ಚುನಾವಣೆ ಇದ್ದಿದ್ದು?
ಸ್ಥಳೀಯ ಚುನಾವಣೆ.
ಯಾವಾಗಿತ್ತು? ಆಗಿ ಒಂದು ತಿಂಗಳಾಯ್ತು ಅದು. ಆಗಿ ಒಂದು ತಿಂಗಳಾಯ್ತು. ಇದುವರೆಗೂ ಇದ್ದವ್ರಿಗೂ ಇಟ್ಕೊಂಡಿರ್ತಾರ? ನನ್ನ ತಿಂಗಳು 15 ದಿನ ಆಯ್ತು ಅದು. ಪೊಲೀಸರು ತನಿಖೆ ಮಾಡ್ತಾರೆ, ಗೊತ್ತಾಗ್ತದೆ. ಬೇರೆ.
ಇತ್ತೀಚೆಗೆ ದಾವಣಗೆರೆಯಲ್ಲಿ ಒಂದು ಕೇಸ್ ಆಯ್ತು ಸರ್, ಡ್ರಗ್ಸ್ ಕೇಸ್. ನಿಮ್ಮ ಆಪ್ತರು ಬಂಧನ ಆಗಿದ್ದಾರೆ ಅಂತ ಬಿಜೆಪಿ ಅವರು ಒಂದು.
ಇಲ್ಲ, ನಾನು ಅನ್ವರ್ ಅಂತ ಏನ್ ಡ್ರಗ್ಸ್ ಕೇಸಲ್ಲಿ ಈಗ ಜೈಲಲ್ಲಿದ್ದಾರೆ, ಅವ್ರದ್ದು ನನಗೂ ಪರಿಚಯ ಇಲ್ಲ. ನನ್ನ ಪರಿಚಯ ನಾನು ಇವರು ಮಲ್ಲಿಕಾರ್ಜುನ ಅವರೇ, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ, ಅವ್ರು ನಾನು ಬಂದು ರಿಕ್ವೆಸ್ಟ್ ಮಾಡಿದ್ರು. ಈ ತರ ಮನೆ ಗೃಹಪ್ರವೇಶ ಆಯ್ತು ಹೋದ ಒಂದು ವರ್ಷ, ಒಂದೂವರೆ ವರ್ಷ ಇದು ವರ್ಷ. ಆವತ್ತಿಂದ ನನ್ನ ಪರಿಚಯ, ಅದಕ್ಕಿಂತ ಮುಂಚೆ ನನ್ನ ಪರಿಚಯ ಇಲ್ಲ.
ಮದುವೆಗೂ ಬಂದಿದ್ರು.
ಮದುವೆಗೂ ಅದೇ ಯಾವಾಗಿದ್ದಾನೆ ಮದುವೆ ಗೃಹಪ್ರವೇಶಕ್ಕೆ ಬಂದಿದೆ. ಆಮೇಲೆ ಬರೋ ಹೋಗೋದು ಮಾಡ್ದ. ಆಮೇಲೆ ಮದ್ವೆ ಕರೆದ, ಮದ್ವೆಗೆ ಬಂದಿದ್ದೆ ನಾನು. ನಾನು ಒಂದೂವರೆ ವರ್ಷ 2 ವರ್ಷದಿಂದ ಪರಿಚಯ. ಅದು ಮೊನ್ನೆ ಮಲ್ಲಿಕಾರ್ಜುನ್ ಹೇಳಿದ್ದಕ್ಕೆ ಆ ಗುರುಪ್ರವೇಶ ಹೋಗ್ಲೇಬೇಕಂತ ಅವರು ಬಂದಿದ್ರು, ಚಾಮರಾಜೇಶ್ವರಪ್ಪ ಅವ್ರು ಬಂದಿದ್ರು.
ನೀವು ಮುತ್ಕೊಟ್ಟಿದ್ರು ಫೋಟೋ ಇಟ್ಕೊಂಡು ನೋಡ್ರಿ.
ಎಲ್ಲರೂ ಬಂದಿದ್ರು, ನಿಮಗೂ ಮುತ್ತು ಕೊಡ್ತೀನಿ ನಾನು. ಅದು ಇದು ನನ್ನ ಅಭ್ಯಾಸ ಅದು.
ಈಗ ಒಳಗಡೆ ಊಟ ಮಾಡ್ತಾರೆ, 10 ಜನ ಊಟ ಮಾಡಿಸಿದ್ರು.
10 ಜನ ಊಟ ಮಾಡ್ತೀನಿ, ಮುತ್ತು ಕೊಡ್ತಾರೆ ನಾನು ಅದು.
ನನಗೆ ಸರ್ಟಿಫಿಕೇಟ್ ಹಾದಿಯಲ್ಲಿ ಎಲ್ಲ ಫೋಟೋ ತಗೊಂಡು.
2 ವರ್ಷನೂ ಆಗಿಲ್ಲ. ಅನ್ವರ್ ಹೆಸರು ಗೊತ್ತು, ಅನ್ವರ್ ಅಂತ. 2 ವರ್ಷನೂ ಆಗಿಲ್ಲ. ಫಸ್ಟ್ ಆಹ್ವಾನ ಕೊಟ್ಟಿದ್ದು ಮನೆ ಮಲ್ಲಿಕಾರ್ಜುನ ಬೆಂಗಳೂರಲ್ಲಿ ಈ ಗುರುಪ್ರವೇಶಕ್ಕೆ ಬರಲೇಬೇಕಂತ ಹೇಳ್ಬಿಟ್ಟು ಆಹ್ವಾನ ಕೊಟ್ಟಿದ್ದು. ಹಾಗಾಗಿ ಅವ್ರ ಮನೆ ಗುರುಪ್ರವೇಶಕ್ಕೆ ಆವಾಗಿಂದ ಪರಿಚಯ ಇತ್ತು. ಪರಿಚಯ ಆಮೇಲೆ ಮದುವೆಗೆ ಇನ್ವಿಟೇಷನ್ ಮಾಡಿದ್ರು, ಮದುವೆಗೆ ಬಂದಿದೆ.
ಸರ್, ಈಗ ಬಳ್ಳಾರಿದಿಂದ ಸರ್ ಪ್ರಕರಣ ಹಾಗೆ ಮುಂದುವರ್ತಾ ಇದೆ. ಈಗ ಮಾಡಲ್ ಹೌಸ್ ಬೆಂಕಿ ಇತ್ತು, ಕಾಂಗ್ರೆಸ್ ಅವರೇ ಮಾಡಿಸಿದ್ದಾರೆ ಅಂತ ಆರೋಪ
ಬೆಂಕಿ ಅವರೆಲ್ಲ ಯಾರ ಅದು ಸೋಷಿಯಲ್ ಮೀಡಿಯಾ ಇದು ಮಾಡ್ತಾರಲ್ಲ, ಏನೋ ರೀಲ್ಸ್ ಮಾಡ್ತಾರಲ್ಲ, ಅವ್ರಿಗೆಲ್ಲ ರೀಲ್ಸ್ ಮಾಡೋಕೆ ಹೋಗಿದ್ದಾರೆ. ಅದು ಬಹಳ ಹಳೆ ಹಿಂದೆ ಕಟ್ಟಿರೋದು. ಏನಾಗಿದೆ, ಬಿಜೆಪಿ ಅವರಿಗೆ ಯಾವ್ದನ ಒಂದು ಇಶ್ಯೂಸ್ ಇದ್ರೆ ಅದಕ್ಕೂ ರಾಜಕಾರಣ ಮಾಡ್ತಾರೆ. ಅದಕ್ಕೂ ಬಣ್ಣ ಬರೇ ಕಾಂಗ್ರೆಸ್, ಕಾಂಗ್ರೆಸ್ ಮಾಡೋದು ಕಾಂಗ್ರೆಸ್.
ಹಂಪಿ ಉತ್ಸವ ಈ ಬಾರಿ ನಮ್ಗೆ ವಿಶೇಷವಾಗಿ
ಇಲ್ಲ, ಪ್ರತಿ ವರ್ಷ ವರ್ಷಕ್ಕೆ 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 ನಾವು ಪ್ರತಿ ವರ್ಷ ಪ್ರಯತ್ನ ಮಾಡಿ ಹೋದ ವರ್ಷಕ್ಕಿಂತ ಚೆನ್ನಾಗಾಗಬೇಕಂತ ಪ್ರಯತ್ನ ಮಾಡ್ತೀವಿ. ಈ ವರ್ಷನೂ 13, 14, 15ನೇ ತಾರೀಕು ಹಂಪಿ ಉತ್ಸವ ಇಟ್ಕೊಂಡಿದ್ವಿ. 13ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡ್ತಾರೆ. ನಾನು 8ನೇ ತಾರೀಕಿಂದ ಅಲ್ಲೇ ಕೂತ್ಕೊಳ್ತೀನಿ, ಅಲ್ಲೇ ಇರ್ತೀನಿ.
ಸರ್.
ಒಂಥರ ಹಂಪಿ ಉತ್ಸವ ಅಂದ್ರೆ ನಮಗೆಲ್ಲ ಒಂಥರ ನಾಡಹಬ್ಬ ಇದೆ.
ಸರ್, ಚಿಕ್ಕಬಳ್ಳಾಪುರ ರಾಜೇಗೌಡ ಇನ್ನೂ ಸಿಗ್ತಾ ಇಲ್ಲ. ಕಾಂಗ್ರೆಸ್ ಅವರೇ ಅವನ್ನ ತಪ್ಪಿಸುವಂತ ಕೆಲಸ ಮಾಡ್ತಿದ್ದಾರೆ. ಪೊಲೀಸ್ ಫ್ರೀ ಹ್ಯಾಂಡ್ ಕೊಡ್ತಾ ಇಲ್ಲ ಅಂತ.
ಕಾಂಗ್ರೆಸ್